ಏ ತಾಯಿ, ಏನೇ ಮಗ ಇದು? ಅಳಿಯಂದ್ರು ಬರ್ಲಿವ? ನೀನು ಒಬ್ಳೆ ಬಂದ? ಆ, ಎಲ್ಲನೇ ಅಳಿಯಂದ್ರು?
ಯವ್ವ, ಏನು ಏನು ಸರ್ಗಿ ಕಟ್ಕೊಂಬರ್ಲೆ? ಹೋದ್ ಕಡೆ ಬಂದ್ ಕಡೆ ಇಲ್ಲ. ನಾನು ಒಬ್ಳೆ ಬಂದೆ. ಯಾಕೆ, ನಂಗೆ ದಾರಿ ಗೊತ್ತಿಲ್ವೇ? ಬಸ್ ಬರಲ್ವೇ? ಬಸ್ನ ಕತ್ಕೊಂಡು ಕರ್ಕೊಂಡ್ ಬಂದೆ.
ನೀ ಏನೇ ಹಿಂಗೆಲ್ಲ ಮಾತಾಡ್ತಿದ್ದಿ ನೀನು? ನನ್ನ ಮಗಳ ನೀನು? ಹಾಂ, ಅಲ್ಲ, ಹೋಗಿ ಆಲೆ ಇನ್ನೂ ಒಂದು ವರ್ಷಕ್ಕೂ ಬಂದಿಲ್ಲ, ಆಲೆ ಮಗಿ ಕರ್ಕೊಂಡ್ ಬಂದಿದ್ದೆಲ್ಲ ನೀನು, ಆ ಎಳೆ ಮಗನ. ಹಾಂ, ಅಲ್ಲೋಡು, ಕಾಲಿಗೆ ಚಾಪ್ಲಿಯೂ ಹಾಕಿಲ್ಲ, ಹಂಗೆ ಬಂದಿದ್ದೆಲ್ಲ ನೀನು. ಏನಾರು ಹೆಚ್ಚು ಕಮ್ಮಿ ಹಾಕಿಲ್ವಾ? ಅಲ್ಲ ಕಣೆ ಮಗ, ಏನು ಹಿಂಗೆ ದಿಢೀರ್ನಾಗ ಬಂದಿದ್ದೆಲ್ಲ ನೀನು? ಏನೋ ಜಗಳವಾ?
ಏನವ ನಿಂದು? ಒಳ್ಳೆ ಕತ್ತಿಗೆ ಬಂತಲ್ಲವ ನಿಂದು. ಏನು ಮನೆಗೆ ಬರಬಾರ್ದ? ಇನ್ನು ಎಲ್ಗೋಗ್ಲಿ ಇವಳು? ಎಲ್ಲನ ಸತ್ತೋಗ್ಬಿಡ್ಲ ನಾನು ಹೋಗಿ? ಎಲ್ಲನ ಹಾಳು ಬಾವಿಗೆ ಬಿದ್ದು ಸಾಯಿಲ್ಲ ಹೇಳವ. ನಾನು ಮಗ ಇಬ್ರು ಸತ್ತೋತೀವಿ.
ಅಯ್ಯೋ ಕಿತ್ತೋದ್ ಮುಂಡೆ, ಬುಡ್ತು ಅಂದ್ಲೆ ಏನೇ ಮಾತಾಡ್ದು ನೀನು? ಆ ಎಳೆ ಕಂದಮ್ಮನ್ನ ತಕೊಂಡೋಗಿ ಬಾವಿಗೆ ಹಾಕ್ತೀನಿ ಅಂತೆಲ್ಲ ನೀನು, ನಾಚ್ಕಾಗಲ್ವ ನಿನ್ನ ಜನ್ಮಕ್ಕೆ? ಅಯ್ಯೋ ಲೋಪರ್ ಮುಂಡೆ, ಅಲ್ಲ ಕಣೆ, ಏನ್ಕೆ ಬಂದಿದ್ ನೀನು? ಇಲ್ಲ, ನಿಂಗೆ ಅಣ್ಣನ ಕರ್ಕೊಂಡ್ ಬರ್ಬೇಕು ತಾನೇ? ಒಬ್ಳೆ ಯಾಕೆ ಬಂದಿದ್ದಿ ನೀನು? ಊರಲ್ಲಿ ಜನ ಆಡ್ಕೊಳಕ್ಕಿಲ್ವಾ? ಹೆಂಗೆ ಗೊತ್ತಾಕಿಲ್ವಾ ನಿಂಗೆ? ಅಯ್ಯೋ, ನಮ್ಮ ಆನ ಮರದಿ ತೆಗ್ದು ಬಿಡ್ತೀನಿ ನೀನು. ಅಲ್ಲ ಕಣೆ, ಏನು ಹಿಂಗೆಲ್ಲ ಮಾತಾಡೋದು ಕಲ್ತಿದ್ದಿ ನೀನು? ಯಾವಳನೆ ನಿಂಗೆ ಮಾತು ಕಳಿಸ್ತೋಳು?
ನೋಡವ, ನಂಗೆ ಪುರಾಣ ಹೇಳ್ಕೊಂಡು ಕೂತ್ಕೊಳ್ಳೋಕೆ ಗೊತ್ತಿಲ್ಲ ನಂಗೆ. ಅಲ್ಲಿಂದ ಬಂದು ಸುಸ್ತಾಗದೆ, ಹೊಟ್ಟೆ ಹಸ್ತದ ನಂಗೆ. ಏನು ಅಡುಗೆ ಮಾಡಿದಿ?
ಇನ್ನು ಇವಾಗ ಹುಚ್ಚಮ್ಮ ಒಲೆ ಹಚ್ಚೋಳ್ ಕಣೆ, ಏನೋ ಕಾಳ್ಗೆ ಸಿಕ್ಕಿರ್ಬೇಕು. ನಾವು ಕೂಲಿ ಹೋಗಿದ್ದೋ ಕಣವೇ, ಇವಾಗ ಬಂದು. ಅಲ್ಲ, ನೀನು ನೋಡಿದ್ರೆ ಬಾಗ್ಲಾಗ ಬಂದು ಕೂತಿದ್ದೆಲ್ಲ ನೀನು. ಆ ಅಲ್ಲ, ಯಾಕೆ ನಮಗ ಹಿಂಗಾಗ್ಬಿಟ್ಟಿದ್ದಿ ನೀನು? ಆ ಈಟೊಂದು ಕೊಟುಕ್ಲಾಕಿದ್ದಿಲ್ಲ ನೀನು. ಏನು ಹಿಂಗೆ ಮಾತಾಡ್ತಿರ್ಲಿವಲ್ಲ ನೀನು ಇಲ್ಲಿದ್ದಾಗ? ಏನು ಒಸಿ ಮಾತು ಕಲ್ತಿದ್ಯಾ? ಆ ಮಗಿಗೆ ಅವನು ತಿನ್ಸ್ಲಿವು ಅತ್ತರಿಂದ. ಅದು ಯಾಕೆ ಹಂಗೆ ಬಿದ್ದು ಹಂಗೆ ಮಾಡಿದಿಲ್ಲ ಮಗವೇ? ಅಲ್ಲ, ಮೂಳೆ ಚಕ್ಲ ಬಿತ್ಕೊಂಡು ಕೂತವಲ್ಲ ಮಗಿಗೆ. ಏ ಉಣ್ಸಲ್ವೇನೆ? ಉಣ್ಣೋದು ತಿನ್ನೋದು ಏನೋ ಮಾಡ್ಸಲ್ವ ಮಗನ ನೀನು?
ಯವ್ವ, ಒಳ್ಳೆ ಕತ್ತಿಗೆ ಬಂತು ನಿಂತು. ಅಲ್ಲ ಕಣವ, ನೀನು ತಿನ್ಬೇಡ ಅಂತ ಹೇಳಿದಿನ ಮಗಿಗೆ ತಿನ್ಸ್ತೀನಿ. ಅದು ತಿಂದಿಲ್ಲ ಅಂದ್ರೆ ನಾನೇನು ಮಾಡೋಣ? ಒಳ್ಳೆ ಕತ್ತಿಗೆ ಬಂತು ಕಣವ ನಿಂದು. ನಂಗೆ ಹೊಟ್ಟೆ ಹಸ್ತದೆ. ಅದೇನು ಅಡುಗೆ ಮಾಡೋಳು ನೋಡ್ತೀನಿ, ಹೋಗು. ಅಯ್ಯೋ, ಬಂದ ತಕ್ಷಣ ಏನೋ ತಿಂದ ಉಂಡ ಅಂತ ಕೇಳಲ್ಲ. ಏನವ ನೀನು ಹಿಂಗೆ ಜಗಳಕ್ಕೆ ನಿಂತ್ಕತಿ ನೀನು?
ಅಯ್ಯೋ ಕಾಣೆ ಕಣವ ತಗೆ, ನಾನೇನು ಜಗಳಕ್ಕೆ ಹೋದ್ನ ಇವಳ ಹತ್ರಕ್ಕೆ? ಅದು ಯಾಕಂಗೆ ಮಾತಾಡ್ತಾಳೆ ಇವಳು? ಅಲ್ಲ, ನಮ್ಮ ರಂಗಮ್ಮ ಹೆಂಗಿದ್ಲು ಇಲ್ಲಿದ್ದಾಗ, ಏನಿಂತ ಬುದ್ಧಿ ಕಲ್ತ್ಕೊಂಡೋಳಲ್ಲ ಇವಳು? ಆ ಅಯ್ಯೋ ಕಾಣೆ ಕಣಪ್ಪ ತಗೆ, ನಮ್ಮ ಮನೆ ಬರವೇ ಸರಿ ಇಲ್ಲ. ಹ್ಞೂ ಪುಟ್ಟವ, ಗೌರವ, ಬೊಮ್ಮಗಲ್ಲಿ ಬವ್ವ ಬವ್ವ, ಯಾಕವ ಸಾಪ್ಕಿದ್ದಿ? ಓನಾತವ, ಬೈಲಿ.
ಅಜ್ಜಿ, ಅಜ್ಜಿ, ನಾನು ಊರಿಗೆ ಹೋಗ್ಬೇಕು ಕಣಜ್ಜಿ. ಅಪ್ಪ ತಾತಮ್ಮ ಬೇಕು.
ಬವ್ವ ಬವ್ವ ಇಲ್ಲಿ, ಅಳ್ಬಾರ್ದು ಕಣವ, ಕಣ್ಣು ನೋಡ್ಸ್ಕೊ. ಅಳ್ತಾರ ಅಳ್ತಾರನವ, ಅಳ್ಬಾರ್ದು, ಸುಮ್ಕಿರು ಸುಮ್ಕಿರು. ಓನಾಗಲ್ಲ. ಆ ಯಾಕವ, ಏನಾಯ್ತು ಮನೇಲಿ? ಜಗಳ ಕಾಯ್ದ್ರ? ಆ ಅಪ್ಪ ಹೊಡದ್ ನಾವು ಹಂಗೆ? ಆ ನಿಮ್ಮ ಅಮ್ಮಂಗೆ ಹೊಡೆದ್ನೇನವ?
ಅಜ್ಜಿ, ಓನತು ಗೊತ್ತಾ?
ಏನಾತವ? ಏನಾಯ್ತು ಮನೇಲಿ? ಏನಾಯ್ತವ? ಇಬ್ಬರೇ ಬಂದ್ರ? ಆ ಬಸ್ನಾಗ ಇಬ್ಬರೇ ಬಂದ್ರೆ ಮಗ? ಕಾಲಿಗೆ ಚಪ್ಪಲಿ ಹಾಕೊಂಡ್ ಬರ್ಬೇಕು ತಾನೆ ನೀನು? ಹಿಂಗೆ ಬರ್ತಾರ? ಕಾಲಿಗೆ ಮುಳ್ಳು ಚುಚ್ಚಕ್ಕಿಲ್ವಾ? ಆ ನಿಮ್ಮವ್ವ ಹಂಗೆ ಕರ್ಕೊಂಬಂದ್ಲೆ? ಹೋಗತ್ತಾಗೆ, ಅದೇ ಬುದ್ಧಿ ಕಲ್ತವಳ ನಿಮ್ಮವ್ವ. ಆ ಅಲ್ಲ, ಏನಾತವ ಮನೆಗೆ ಹೇಳವ?
ಅಜ್ಜಿ, ಮತ್ತೀಗ ನಾವಿಬ್ಬರೇ ಬಂದು ಬತ್ತಲಿ, ಬತ್ತಲಿ ನುಕಾಡ್ತಿದ್ದು ಕಣಜ್ಜಿ, ನಾವಿಬ್ರೇ ಬಂದು.
ಅಯ್ಯೋ ಮಗನ ನೂಕ್ಲು ಬಸ್ಸಲ್ಲಿ ಕರ್ಕೊಂಬಂದವಳಲ್ಲ ಇವಳು. ಅವಳು ಏನು ಬುದ್ಧಿ ಕಲ್ತವಳು ಕಿತ್ತದ್ ಮುಡೆ. ಕಾಣೆ ಕಣವ, ನಾನು ಹಿಂಗೆ ಬೆಳೆಸಿದ್ನ ನನ್ನ ಮಕ್ಕಳನ್ನ. ಆ ನನ್ನ ಮೊಮ್ಮಗ ನೋಡವ ಹೆಂಗಾಯ್ಬಿಟ್ಟದೆ. ಯಾಕೆ ನಿಮ್ಮ ಮಗ ಹಿಂಗೆ ಹಿಂಗೆ ಕಾಲು ಕೈಲ ಹಿಂಗೆ ಬೀಳಿಸ್ಕೊಂಡು ಕೂತವೆ? ಉಣ್ಣಕ್ಕಿಲ್ವ ನೀನು? ತಿನ್ನಕ್ಕಿಲ್ವ? ಆ ಅಯ್ಯೋ ಹೋಗತ್ತಾಗೆ, ಮಗ ನೋಡಿ ಹಂಗ ಮಡಿಕೊಂಡವಳೆ ಇವಳು ಕಿತ್ತೋದ್ ಮುಡೆ. ಕಾಣೆ ಕಣವತ್ತಾಗೆ, ಈ ಮಗ ತಯಾರು ಮಾಡಿ ಕಳ್ಸೋ ಅಷ್ಟ್ರಲ್ಲಿ ನನಗೆ ಸಾಕು ಸಾಕೋಗೋಯ್ತದೆ. ಕಾಲು ಕೈ ನೋಡಿ ಹೆಂಗಾಗವಳೆ. ಅಯ್ಯೋ.
ಅಮ್ಮ, ಉಂಟಂದ್ರೆ ಹೋತಲೆ ತಾನ ಮಾಡ್ತೀನಿ ಅಂತ. ಅಜ್ಜಿ, ಅಮ್ಮ ಹೆಂಗಂಗೋ ಆತಾಳೆ ಕಣ ಅಜ್ಜಿ. ಅದಕ್ಕೆ ಅಪ್ಪ ಚೊರ್ರೆ ಗೂಟ ಕೊಡ್ತು, ಅದಕ್ಕೆ ನಂಗೆ ಕರ್ಕೊಂಬಂದ್ಬಿಡ್ತು. ದೊಡ್ಡಮ್ಮನತ್ತ ನಾನು ಮಾತಾಡ್ಬಾರ್ದಂತೆ ಹಂಗೆಲ್ಲ ಹೇಳ್ಕೊಡ್ತದೆ ಕಣಜ್ಜಿ ಅಮ್ಮ. ಆ ಹೊಡಿತದೆ. ಆ ಅಜ್ಜಿ ಐತಲ್ಲ, ಆ ಕಾಳಮ್ಮಜ್ಜಿ, ಆ ಕಾಳಮ್ಮಜ್ಜಿನುವಾ ಆಮೇಲೆ ಅಮ್ಮನೂ ಇಬ್ರು ಸೇರ್ಕೊಂಡು ನಂಗೆ ಒಡಕೆ ಬರ್ತಾರೆ, ಕಡ್ಡಿ ಸೌದೆ ಪಿಳ್ಳೆ ತಕೊಂಡು ಒಡೆ ಬರ್ತಾರೆ. ಮಾತಾಡ್ಬಿಡ ದೊಡ್ಡಮ್ಮನ ಹತ್ರ, ಮಾತಾಡಿದ್ರೆ ಸುಟ್ಟು ಬಿಡ್ತೀನಿ ಕಾಲ ಕೈಯ ಅಂತ ಓನೋನೋ ಹೇಳ್ತಾರೆ ಕಣಜ್ಜಿ. ಅದಕ್ಕೆ ಅಪ್ಪಂಗೆ ಹೇಳ್ದೆ ಹಿಂಗೆಲ್ಲ ಮಾತಾಡೋರು ಅಂತ. ಅಪ್ಪ ಅದಕ್ಕೆ ಕಾಳಮ್ಮಜ್ಜಿಗೂ ಅಮ್ಮಂಗೂ ಸರಿಯಾಗಿ ಬೈತು. ಅಮ್ಮಂಗೆ ಗೂಸ ಕೊಡ್ತು, ಅಮ್ಮ ಕೋಪ ಮಾಡ್ಕೊಂಡು ಕಕ್ಕಮ್ಮಂಬಿಡ್ತು.
ಅಯ್ಯೋ, ಯೋದತ್ರು ಬಿಡ್ತದಲ್ಲವ ಮಗ. ಮಗ ಕೂಕ, ಮಗ ಕೂಕಳವ ಕೇಳಿಕೆ. ಹುಚ್ಚ ಅನ್ನ ಕಲ್ಸ್ಕೊಂಬ್ರಕ್ಕೆ ಹೋಳ್ತೀನಿ ಉಣ್ಣಿವಂತೆ. ಕೂಕ ಮಗ, ಕೇಳಿ ಕೂಕ. ಅಯ್ಯೋ, ಸುಸ್ತಾಗ್ಬಿಟ್ಟಿದ್ದಿಲ್ಲವ ಈ ಮುಂಡೆ. ಇಲ್ಲಿ ಓಪರ್ ಮುಂಡೆ ಮಗನ ಸಾಕ್ತಾಳ ಇವಳು, ಸಾಕ್ತಾಳೆ ನವ ಇವಳು ನಿನ್ನ. ಲೋಪರ್ ಮುಂಡೆ ಇಲ್ಲದೆ ಮಗಿನ ತಲೆಗೆ ತುಂಬ ಕೂತಾಳೆ. ಆ ಕೂಕಳವ, ಕೂತ್ಕ ಕಳಿಕೆ. ನೇ ಹುಚ್ಚಮ್ಮ, ಹುಚ್ಚಮ್ಮ.
ಇವ ಕರ್ದೆನವ? ಇವ ರಂಗಕ್ಕ ಬಂದೋಳೆ, ಯಾವಾಗ ಬಂದ್ಲವ? ಮಗನು ಕರ್ಕೊಂಬಂದೋಳೆ, ಬಾವು ಬಂತ?
ಅಯ್ಯೋ ಬಾರ್ನೆ ಹುಚ್ಚಮ್ಮ ಬಾ. ಆ ಮುಂಡೆ ಮಗಳು ನಮ್ಮ ಮಾನಮರಿ ತಗ್ಯಕ್ಕೆ ಅಂತ ಹುಟ್ಟೋಳ್ ಕಣ್ಣೆ ನಿಮ್ಮ ಅಕ್ಕಯ್ಯ. ನೇ ಬಾವನು ಬಂದಿಲ್ಲ, ಯಾವನು ಬಂದಿಲ್ಲ. ಜಗಳ ಕಾಯ್ಕೊಂಡ್ ಬಂದೋಳೆ ಕಣೆ ಕಿತ್ತೋದೋಳು. ಈ ಮಗ ಹೇಳ್ತದ ನೋಡು. ಆ ಅಲ್ಲ, ಈ ಮಗಿನ ಅದು ಅಡ ಅವಳು ಅವಳಲ್ಲ ಇನ್ನೊಬ್ಳು ಹೆಂಗ್ರು ಏನ್ರು ಅವಳ ಹತ್ರಕ್ಕೆ ಮಾತಾಡ್ಬೇಡ ಅಂತ ಎಲ್ಲ ಹೇಳ್ಕೊಡ್ತಾಳಂತೆ ಕಣ್ಣೆ. ಏನು ಇಸ್ಪಾತಕ್ಕೆ ಬುದ್ಧಿ ಕಲ್ತಾಳೆ ನಿಮ್ಮ ಅಕ್ಕಯ್ಯ ಕಿತ್ತೋದ್ ಮುಂಡೆ. ಅದು ಯಾವಳು ಇಂಥ ಬುದ್ಧಿ ಹೇಳ್ಕೊಡ್ತಾಳು ಕಾಣಲ್ಲೇ ಮಗ. ಯೋನೆ ಮಾಡೋದು ಈ ಮುಂಡೆ? ಇವಳ ಜೀವನವ ಇವಳೇ ಹಾಳು ಮಾಡ್ಕೊತಾಳೆ.
ಈ ಮಗ ನೋಡಿದ್ರೆ ಅಳ್ತಾ ಬಿದ್ದದೆ, ನಂಗೆ ಅವ್ರ ದೊಡ್ಡವ್ ಬೇಕು, ಅವ್ರ ಅಪ್ಪ ಬೇಕು ಅಂತ ಎಳ್ಕೊಂಬಂದವಳು ನಿನ್ನೆ ಮಗವ. ಕಾಲಿಗೆ ಚಾಪ್ಲಿನೂ ಹಾಕಿಲ್ಲ ನೋಡ್ನೆ ಮಗ, ಕಾಲು ನೋಡಿ ಹಂಗಾಗ ಬಿದ್ರು ಮಗಿಂದ. ಹೋಗ್ನೆ, ಯೋದುಸ್ರು ಬಿಡ್ತದೆ. ಒಂಚೂರು ಅನ್ನ ಇಕ್ಕೆಂಬ ಹೋಗಿ ಬಟ್ಲಿಗೆ. ಕಿತ್ತೋದ್ ಮುಂಡೆ ಲೋಪರ್ ಮುಂಡೆ ಉಣ್ಸ್ಕೊಂಡು ನಂಗೆ ಕರ್ಕೊಂಬಂದವಳು ಮಗವ. ಯೋ ಅಂತ ತಗೊಂಡು ಹೊಡಿಬೇಕು ಕಾಣೆ. ಅವಳು ಉಣ್ಬೇಕು ಅಂತ ಓಡೋತಾಳೆ, ಮಗ ಏನಾಯ್ತು ಎತ್ತಾಯ್ತು ಅಂತ ನೋಡಲ್ಲ.
ಮಗಳ ಉಣಿಸ್ದಂಗೆ ಕರ್ಕೊಂಬಂದೋಳ ಮಗನ. ಅಲ್ಲ ಕಣವ, ಅಲ್ಲ ಇಲ್ಲಿದ್ದ ಚೆನ್ನಾಗಿದ್ಲಲ್ವ ಅಕ್ಕಯ್ಯ? ಅಲ್ಲ, ಯಾಕಿಂತ ಬುದ್ಧಿ ಕೊಡ್ತಾಳವ ಇವಳು?
ಅದು ಯಾಕೆ ಕಲ್ತು ಹಾಳಾಗಿ ಹೋಗ್ಯೋಳ ಕಿತ್ತೋದ್ ಮುಂಡೆ ಕಾಣೆ ಕಣ್ಣೆ. ಹೋಗ್ನೆ ಮಗ, ಹೋಗು ಮೊದ್ಲೋಗಿ ಒಂಚೂರು ಬಾಟ್ಲಿಗೆ ಅನ್ನ ಹಾಕ್ಕೊಂಡು, ತುಪ್ಪ ಐತಲ್ಲ, ತುಪ್ಪ ಹಾಕ್ಕೊಂಡು ಮೆತ್ತು ಕಲ್ಸ್ಕೊಂಬ ಹೋಗ್ನೆ, ತಿನ್ಸನ. ಪಾಪ ಯೋದುಸ್ರು ಬಿಡ್ತದೆ, ಒಂದೇ ಸಮ ಉಸಿರು ಜೋರಾಗಿ ಆಡ್ತದೆ ಕಣ್ಣೆ. ಈ ಮಗವ ನೋಡ್ನೆ, ಮಗ ನೋಡ್ನೆ ಹೆಂಗಾಗೈತೆ, ಕಾಲು ಕೈಯೆಲ್ಲ ಒಣಿಕೊಂಡು ಒಳ್ಳೆ ನೆರಪತ್ಲಾದಂಗೆ ಆಗೈತಲ್ಲ ಮಗ. ಈ ಮುಂಡಿಗೆ ಜ್ಞಾನ ಇಲ್ಲ ಕಣೆ ಮಗಿನ ಮ್ಯಾಕೆ, ಮಗಿನ ಮ್ಯಾಕೆ ಜ್ಞಾನ ಇಲ್ಲ. ಬೋರೆಯ ಮನೆ ಹಾಳು ಮಾಡೋ ಬುದ್ಧಿ ಕಲ್ತ್ಕೊಂಡ್ ಬಂದವಳೆ ಕಿತ್ತೋದ್ ಮುಂಡೆ. ಅವ್ರ ಅಪ್ಪಾಯಿ ಬರ್ಲಿ, ಮಾಡ್ತೀನಿ ಅವಳಿಗೆ.
ಅಯ್ಯೋ ಸರಿ ಇರವ, ಬಂದೆ, ಅನ್ನ ಕಲ್ಸ್ಕೊಂಬತ್ತೀನಿ ಇರು. ಅಕ್ಕ ಬಂದು ಜಗಳ ಕಾಯ್ತಾಳ್ ಕಣವ, ಏನು ಅಡುಗೆ ಮಾಡಿಲ್ವಂತ.
ಮಕ್ಕುಗೆ ಆ ಮುಂಡ್ಗೆ. ಅಲ್ಲ, ಮಗವ ಹಿಂಗೆ ಮಾಡಿಕೊಂಡು ಅದು ಉಂಡಿಲ್ಲ ತಿಂದಿಲ್ಲ ಬೆಳಗಿಂದ, ನೋಡಿದ್ರೆ ಗೊತ್ತಾಗ್ತದೆ. ಅವಳು ಉನ್ನಕ್ಕೆ ಹೋಗೋಳಲ್ಲ ಅವಳು. ಏನು ಬುದ್ಧಿ ಕಲ್ತವಳೆ ಅವಳು. ಸರಿ ಆಯ್ತು, ಹೋಗ್ನೆ ಮಗ, ಜಾಲ್ದೋಗು, ಬಟ್ಲಿ ಕಲ್ಸ್ಕೊಂಬ ಹೋಗು. ಅಯ್ಯೋ ಸುಸ್ತು ಮಗ ನೋಡಿ ಹೆಂಗಾಗೈತೆ, ಗೊತ್ತೋಗೋದಲ್ಲ ಮಗ.
ಅಜ್ಜಿ, ಮತ್ತೀಗ ಮತ್ತೀಗ ಅಮ್ಮ ನಟ್ಟು ಉಂಚೋದೇ ಇಲ್ಲ, ಉಂಚ ಬಾರಮ್ಮಂದೆ ತಾನ ಮಾಡಕ್ಕೆ ಅದ್ ಮಾಡಕ್ ಇದ್ ಮಾಡಕ್ ಹೋಗ್ತದೆ ಕಣಜ್ಜಿ. ದಡಮ್ಮ ಉಂಚಕ್ ಬಂದ್ರೆ ಉಂಚ್ಬೇಡ, ಬಿಚ್ಚಾಕಿದ್ಯಾ ಅಂತ ದಡಮ್ಮಂಗ್ ಬೈತದೆ.
ಹಂಗಂತಾಳೆ ಹಂಗಂತಾಳೆ ನಿಮ್ಮವ್ವ. ಅಯ್ಯೋ ಲೋಪರ್ ಮುಂಡೆ ಪಾಪ, ಮಕ್ಳಿಲ್ದೆ ಹೆಂಗ್ಸು, ಅವಳಿಗೆ ಹಿಂಸೆ ಕೊಟ್ಟರೆ ಅವಳಿಗೆ ಒಳ್ಳೇದಾಗ್ತದೆ. ಯಾಕಿಂತ ಕಿತ್ತೋದ್ ಬುದ್ಧಿ ಕಲ್ತವಳು ಇವಳು. ಇಲ್ಲಿ ಲೋಪರ್ ಮುಂಡೆ ಹೆಂಗೋ ಹಂಗೆ ಅನ್ಸ್ಕರ್ಸ್ಕೊಂಡು ಹೋಯ್ತೀನಿ ಕಣವ ಅಂತ ಅಂದ್ಬಿಟ್ಟು ಹೋದವಳು ಇಂಥ ಕೆಲಸ ಮಾಡ್ತಾಳಲ್ಲ ಇವಳಿಗೆ. ಅಂತ ತಗೊಂಡು ಹೊಡಿಯೋಣ ನಾನು. ಅಯ್ಯೋ ದೇವರೇ, ಹೋಗತ್ತಾಗೆ. ಸರಿ ಸುಮ್ಕಿರವ, ಸುಮ್ಕಿರು, ನನಗೆ ಹೇಳ್ಬಿಟ್ಟು ಬಿಟ್ಟು ಬರ್ತೀನಿ. ಸುಮ್ಕಿರು ನಿನ್ನ, ನೀ ತಲೆ ಕೆಡ್ಸ್ಕೊಬೇಡ, ಸುಮ್ಕಿರವ ಇರು. ಅಕ್ಕ ಅಲ್ಲ, ನಿಮ್ಮ ಚಿಕ್ಕವ ಅನ್ನ ಹಾಕ್ಕೊಂಬತ್ತಾಳೆ, ಉಣಿಸ್ತೀನಿ ಆಯ್ತಾ? ಅವಳು ಬಡ್ದು ಸುಮ್ಕಿರು.
ಆಯ್ತು ಅಜ್ಜಿ. ಅಕ್ಕ, ಪುಟ್ಟಕ್ಕ ಎಲ್ಲೋಗದೆ?
ಅಯ್ಯೋ ಅವಳ ಈ ಸ್ಕೂಲ್ಗೆ ಹೋಗಲ್ ಕಣವ, ಈ ಸ್ಕೂಲ್ಗೆ ಹೋಗಳೆ, ಬತ್ತೋಳು, ಸುಮ್ಕಿರು.
ಇಚ್ಚುಲ ನಾನು ಹೋಗ್ಬೇಕು.
3 ವರ್ಷ ಆಗಿಲ್ಲ ಅಲ್ಲೇ ಈ ಸ್ಕೂಲ್ಗೆ ಹೋಗ್ತೀನಿ ನೀನು, ಹೋಗಿ ಒಂದು ಸುಮ್ಕಿರು ಇನ್ನೊಂದು 3 ವರ್ಷ. ಆಮ್ಯಾಗ ನಿನ್ನುವ ನಿಮ್ಮ ಅಪ್ಪಯ್ಯ ಈ ಸ್ಕೂಲ್ಗೆ ಹಾಕ್ತಾನೆ, ಓದ್ಕೊಂಡು ಬರ್ಕೊಂಡಿರುವಂತೆ. ಸುಮ್ಕಿರು, ಈಗ ಅನ್ನ ಉಣ್ಣಿವಂತೆ.
ಬರೋ ಮತ್ತೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಟಾಟಾ.
ನೇ ಮಗ, ತಕ ಬಾ ಇಲ್ಲಿ ಅನ್ನವ. ಅಯ್ಯೋ ಹೊಸ್ಕೊಂಡು ಕೂತದ್ ಮಗ, ತಾಂಬರ್ನೇ.